ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೋರ್ವರು ನಮ್ಮ ಕುಮಾರ್ ಸರ್ ಅವರು. ಅವರು ಬಹಳಷ್ಟು ಕಳೆದ ವರ್ಷ ಸ್ಮಾರ್ಟ್ ಕ್ಲಾಸ್ನ ಮಾಡೋ ಸಂದರ್ಭದಲ್ಲಿ ಪ್ರತಿದಿನ ಬೆಳಗ್ಗೆ ಸಂಜೆ ನಮ್ಮನ್ನ ಚರ್ಚೆ ಮಾಡಿ ಆ ರೂಮ್ಸ್ ಎಲ್ಲ ರೆಡಿ ಮಾಡಿ ಒಂದು ಸ್ಮಾರ್ಟ್ ಕ್ಲಾಸ್ ಅನ್ನು ರೆಡಿ ಮಾಡೋದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥವರ ಆ ರ- ಕುಮಾರ್ ಸರ್ ಅವ್ರಿಗೂ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಏನು ಇಂಟೆಕ್ಸ್ ಇಂಡೆಕ್ಸ್ ಕಂಪನಿ ಇದೆ, ಅದರ ಎಲ್ಲ ಮ್ಯಾನೇಜಿಂಗ್ ಡೈರೆಕ್ಟರ್ ಇರ್ಬೋದು ಅಥವಾ ಅವರ ಸಂಸ್ಥಾಪಕರು ಇರ್ಬೋದು, ಅವರೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೀವಿ ಸರ್. ಹಾಗಾಗಿ ಎಲ್ಲ ಇಂಡೆಕ್ಸ್ ಮತ್ತು ಇಂಟೆಕ್ಸ್ ಕಂಪನಿಯ ಆ, ಎಲ್ಲ ವ್ಯವಸ್ಥಾಪಕರಿಗೆ ಶಾಲೆಯ ಪರವಾಗಿ ಮತ್ತು ಸಂಸ್ಥೆಯ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಅನುಪಸ್ಥಿತಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ವಿದ್ಯಾರ್ಥಿ ವೃಂದದವರಿಗೂ ಕೂಡ ಸ್ವಾಗತ ಬಯಸ್ತಾ ಮತ್ತೆ ಆತ್ಮೀಯ ಆ, ವೃತ್ತಿ ಬಾಂಧವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಈ ಒಂದು ಸಮವಸ್ತ್ರವನ್ನ ಅತ್ಯಂತ ವ್ಯವಸ್ಥಿತವಾಗಿ ನೋಡಿ ರೆಡಿ ಮಾಡಿಕೊಟ್ಟಿದ್ದಾರೆ. ಕಳೆದ ಎರಡು ತಿಂಗಳ ಹಿಂದೆ ಆ, ಪರಮಪೂಜ್ಯ ಶ್ರೀಗಳವರು ಕೇಳ್ಕೊಂಡಾಗ ಖಂಡಿತ ಎಲ್ಲರೂ ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ನಿಮ್ಮ ಉಡುಪಿಗೆ ಸರಿಯಾಗಿ ನಿಮ್ಮ ಒಂದು ಏನು ಅಳತೆ ಇದೆ ಅದಕ್ಕೆ ತಕ್ಕ ಹಾಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಆ ಸಮವಸ್ತ್ರಗಳನ್ನು ಕೊಡೋದಕ್ಕೆ ಬಂದಿದ್ದಾರೆ. ಇದನ್ನು ಅತ್ಯಂತ ಸಮರ್ಪಕವಾಗಿ ಜವಾಬ್ದಾರಿಯುತವಾಗಿ ಬಳಸ್ಕೊಳ್ಬೇಕು. ಪುಕ್ಸಟ್ಟೆ ಕೊಟ್ಟಿದ್ದಾರೆ ಅಥವಾ ಉಚಿತವಾಗಿ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಗೆಗೋ ಬಳಸ್ತಕ್ಕಂಥದ್ದಲ್ಲ. ಇವತ್ತು ಉಚಿತ ಅನ್ನೋದು ಏನೇನೋ ಆಗೋಗ್ಬಿಟ್ಟಿದೆ, ಅದು ಆಗದ್ ಬೇಡ, ಸದುದ್ದೇಶ ಇರಬೇಕು. ದುಡಿಮೆಯ ಒಂದಂಶವನ್ನ ಅವ್ರು ನಿಮಗೆ ಕೊಡ್ತಾ ಇದ್ದಾರೆ. ಹತ್ತು ರೂಪಾಯಿ ದುಡಿದ್ರೆ ಕನಿಷ್ಠ ಒಂದು ರೂಪಾಯಿ ಆದ್ರೂ ಕೂಡ ಆ ದಾನ ಮಾಡಬೇಕು, ಮಕ್ಕಳಿಗೆ ವಿದ್ಯಾದಾನ ಮಾಡಬೇಕು ಅನ್ನುವಂತ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಕನಿಷ್ಠ ಒಂದು ಉಡುಪಿಗೆ ಸುಮಾರು ಸಾವಿರದ ಸಾವಿರದ ಇನ್ನೂರು ರೂಪಾಯಿ ಆಗ್ಬೋದು. ಹೊಸ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂತಹ ಬಟ್ಟೆನ ರೆಡಿ ಮಾಡಿ ಸ್ಟಿಚ್ ಮಾಡಿ ಕವರ್ ಮಾಡಿ ನಿಮಗೆ ಕೊಡ್ತಾ ಇದ್ದಾರೆ ಅಂದಾಗ ಅವರು ನಿಮ್ಮ ಬಗ್ಗೆ ಎಷ್ಟು ಪ್ರೀತಿ ಇದೆ, ಎಷ್ಟು ಅಭಿಮಾನ ಇದೆ, ಅದಕ್ಕೆ ನಾವು ಎಷ್ಟು ಗೌರವ ಕೊಟ್ಟರು ಕೂಡ ಸಾಲದು. ಆ ಅಭಿಮಾನವನ್ನು ನೀವೆಲ್ಲರೂ ಕೂಡ ಉಳಿಸ್ಕೋತೀರಾ, ನೀವೆಲ್ಲರೂ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಆ ಬಟ್ಟೆಗಳನ್ನ ಆ ನೀವಿರೋವರೆಗೂ ಆ ಒಂದು ನೆನಪಿರಬೇಕು, ನಮ್ಗೆ ಇಂತಹ ಕಂಪನಿಯವರು ನಮಗೆ ಸಹಾಯ ಮಾಡಿದ್ದಾರೆ ವಿದ್ಯಾರ್ಥಿ ಜೀವನದಲ್ಲಿ, ಅದರಿಂದ ಮುಂದೆ ಬಂದಿದೆ ಅನ್ನುವಂತಹ ಕೃತಜ್ಞತಾ ಭಾವ ನಿಮ್ಮಲ್ಲಿ ಉಂಟಾಗ್ ಉಂಟಾಗ್ಲಿ ಅಂತ ಹೇಳಿ ಆಶಿಸ್ತಾ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ, ಸ್ವಾಗತವನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಪೂಜ್ಯರನ್ನು ಹಾಗೂ ಎಲ್ಲ ಅತಿಥಿ ಮಹಾನ್ಯರನ್ನು ಅಧಿಕೃತವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಿದಂಥ ಶ್ರೀಯುತ ಎಸ್ ಆರ್ ಸರ್ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಸಮವಸ್ತ್ರ ವಿತರಣಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಸಿಗೆ ನೀರಾಕುವುದರ ಮೂಲಕ ಉದ್ಘಾಟಿಸಬೇಕೆಂದು ಪೂಜ್ಯ ಶ್ರೀಗಳಲ್ಲಿ ಹಾಗೂ ಆಗಮಿಸಿರ್ತಕ್ಕಂಥ ಮುಖ್ಯ ಗಣ್ಯರಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಕಾರ್ಯಕ್ರಮದಲ್ಲಿ ಆಸೀನರಾಗಿ ನಿಮ್ಗೆಲ್ಲರಿಗೂ ಸಮವಸ್ತ್ರ ವಿತರಣೆ ಮಾಡಲು ಬಂದಿರತಕ್ಕಂಥ ಆ, ಶ್ರೀಯುತ ಗುರುಪ್ರಸಾದ್ ಸರ್ ಅವರು ಈ ಕಾರ್ಯಕ್ರಮವನ್ನು ಕುರಿತು ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. Requesting Guruprasad to to address the gather.
ನನ್ನ ಪ್ರೀತಿಯ ಆ, ಮಕ್ಕಳೇ, ಈ ದಿನ ನಾವು ನಿಮಗೆಲ್ಲರಿಗೂ ಯೂನಿಫಾರ್ಮ್ ಆ, ವಿತರಿಸಲು ಬಂದಿದ್ದೇವೆ. ಇದು ಇದು ನಮಗೆ ಒಂದು ಚಿಕ್ಕ ಅವಕಾಶ, ನಿಮ್ಮ ಸೇವೆಯನ್ನು ಮಾಡೋ ಒಂದು ಚಿಕ್ಕ ಅವಕಾಶ ಸಿಕ್ಕಿದೆ ಅಂತ ನಮಗೆ ತುಂಬ ಖುಷಿಯಾಗಿದೆ. ಇದೇ ಥರ ನಮಗೆ ನಿಮ್ಮ ಸೇವೆ ಮಾಡಲು ಅವಕಾಶ ಸಿಕ್ ಸಿಗಲಿ ಅಂತ ಹಾರೈಸುತ್ತಾ ಇವ್- ನಿಮ್ ನಿಮಗೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ.
ನಾನು ನಿಮ್ಮ ಥರನೇ ಗೌರ್ಮೆಂಟ್ ಸ್ಕೂಲ್ ಓದಿನೇ ಈ ಲೆವೆಲ್ಗೆ ಬೆಳೆದಿರೋದು. ಸೊ ಈ ಒಳ್ಳೆ ಕೆಲಸ ಮಾಡೋದಕ್ಕೆ ಕಾರಣ ಬಂದ್ಬಿಟ್ಟು ಸ್ವಾಮೀಜಿಗಳು. ಎಷ್ಟೋ ಜನ ಏನೇನೋ ದುಡ್ಡು ಮಾಡ್ಬೇಕಂತ ಇರ್ತಾರೆ, ಆದರೆ ಸ್ವಾಮೀಜಿಯವರು ನಿಮ್ಗೆ ಒಳ್ಳೆ ಸೇವೆ ಮಾಡ್ಬೇಕಂದ್ಬಿಟ್ಟೆ ಒಳ್ಳೆ ಮೈಂಡಲ್ಲಿ ಇದ್ದಾರೆ ಅವರು. ಓಕೆ, ಇದೆಲ್ಲ ಕಾರಣ ಬಂದ್ಬಿಟ್ಟು ಅವರು. ಇದನ್ನ ಚೆನ್ನಾಗಿ ಓದಬೇಕು, ಒಳ್ಳೆ ರೀತಿ ಮಾರ್ಕ್ಸ್ ತೆಗ್ದು ಸ್ಟೇಟಲ್ಲಿ ಆಗ್ಬೋದು. ಸೊ ಎಲ್ಲ ರೀತಿ ಚೆನ್ನಾಗಿ ಓದ್ಬಿಟ್ಟು ಒಳ್ಳೆ ರ್ಯಾಂಕ್ ತೆಗ್ದು ಒಳ್ಳೆ ಸ್ಕೂಲ್ಗೆ ಒಳ್ಳೆ ಹೆಸರು ತರಿಸ್ಬೇಕು ನೀವೆಲ್ಲ. ಮತ್ತು ಸ್ವಾಮೀಜಿ ಒಳ್ಳೆ ಹೆಸರು ತರಬೇಕು. ಎಲ್ಲ ರೀತಿ ನೀವು ಏನು ಅಂದ್ಕೊಂಡಿದ್ದೀರೋ ಅದನ್ನು ಒಳ್ಳೆ ರೀತಿ ಸಾಧಿಸಬೇಕು. ಇದಕ್ಕೆ ನಾವು ಇಲ್ಲಿ ಕಂಪ್ನಿ ಓಪನ್ ಮಾಡ್ತಾ ಇದ್ದೀವಿ ಮತ್ತು ನಿಮ್ಗೆಲ್ರಿಗೂ ಒಳ್ಳೆ ಸಹಾಯ ನಾವು ನಮ್ಮ ಬಾಸ್ ಮೂಲಕ ಒಳ್ಳೆ ಕೆಲಸ ಮಾಡೋದಕ್ಕೆ ನಾವೆಲ್ಲ ರೆಡಿಯಾಗಿದ್ದೀವಿ. ನೀವು ಚೆನ್ನಾಗಿ ಓದಿ ಇನ್ನೂ ಒಳ್ಳೆ ಹೆಸರು ಮಾಡಬೇಕು. ನಾನು ಅದಕ್ಕಾಗಿ ಎಲ್ರಿಗೂ thanks ಹೇಳ್ತಾ ಇದ್ದೀನಿ. Thank you.
ಗುರು ಪರತರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡು ನೋಡಯ್ಯ. ಆರಾಧ್ಯ ಗುರುದೇವರನ್ನು ಸ್ಮರಿಸಿಕೊಂಡು ಶಿವಗಂಗಾ ಪ್ರೌಢಶಾಲೆಯಲ್ಲಿ ಆಯೋಜನೆಗೊಂಡಿರುವ ಸಮವಸ್ತ್ರ ವಿತರಣಾ ಕಾರ್ಯಕ್ರಮದ ಇವತ್ತಿನ ಸಮವಸ್ತ್ರದ ದಾನಿಗಳಾಗಿ ನಿಮ್ಮೆಲ್ಲರಿಗೂ ಆರೈಕೆಯ ಒಂದು ಮಾತುಗಳನ್ನು ತಿಳಿಸುವಂಥ ಒಂದು ಅವಕಾಶವನ್ನು ಕಲ್ಪಿಸಿರುವ ಇಂಡೆಕ್ಸ್ ಇಂಟೆಕ್ ಕಂಪನಿಯ ಮಾಲೀಕರು ಅವರು ಇವತ್ತು ಸಮಾರಂಭಕ್ಕೆ ಬರಬೇಕಾಗಿತ್ತು. ಅವರು ಊರಿನಲ್ಲಿ ಇಲ್ಲದೇ ಇದ್ದಂತಹ ಕಾರಣಕ್ಕಾಗಿ ಅವರ ಅನುಪಸ್ಥಿತಿಯಲ್ಲಿ ಅವರ ಸಹಕಾರವನ್ನು ಸ್ಮರಿಸಿ ಮತ್ತೊಬ್ಬರು ಆ ಕಂಪನಿಯ ಎಲ್ಲ ಜವಾಬ್ದಾರಿನ ಹೊತ್ತು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸ್ತಾ ಇರುವಂಥ ಲೋಕೇಶ್ ಅವರು ಸಹಿತ ಈ ಕಾರ್ಯಕ್ರಮಕ್ಕೆ ಇವತ್ತು ಬರಬೇಕಾಗಿತ್ತು. ಅವರು ಸಹಿತ ಅವರ ಅನುಪಸ್ಥಿತಿಯಲ್ಲಿ ಅವರನ್ನ ಸ್ಮರಿಸಿ ಇವತ್ತಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ನಿಮ್ಮೆಲ್ಲರಿಗೂ ಸಹ ಸಮವಸ್ತ್ರ ವಿತರಣೆ ಮಾಡಲಿಕ್ಕೆ ಆಗಮಿಸಿರುವ ಗುರುಪ್ರಸಾದ್ ರವರೇ, ರಾಜುರವರೇ, ಕುಮಾರ್ ಅವರೇ, ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರೇ, ಎಲ್ಲ ಶಿಕ್ಷಕರೊಂದದವರೇ, ಎಲ್ಲ ಪ್ರೀತಿಯ ಮಕ್ಕಳೇ, ಶಾಲೆಯ ಪ್ರಾರಂಭ ಆಗಿ ಹತ್ತತ್ರ ಮೂರು ತಿಂಗಳು ಆಗಿದೆ. ಈಗ ಆಗಸ್ಟ್ ಹದಿನೈದು ಬಂದರೆ ಎರಡೂವರೆ ತಿಂಗಳು ಶಾಲೆ ಪ್ರಾರಂಭ ಆಗಿ ಆಯಿತು. ಪ್ರತಿ ವರ್ಷ ನೀವೇ ಸಮವಸ್ತ್ರವನ್ನು ಕೊಂಡ್ಕೊಂಡು ಹಾಕೊಂಡು ಬರುವಂಥ ವ್ಯವಸ್ಥೆಯನ್ನು ಶಾಲೆಯಲ್ಲಿ ಮಾಡ್ತಾ ಇದ್ವಿ. ಆದರೆ ಈ ವರ್ಷದಿಂದ, ಹೋದ ವರ್ಷವೂ ಸಹಿತ ಒಂದು ಟ್ರ್ಯಾಕ್ ಶೂಟನ್ನು ಹಳೆ ವಿದ್ಯಾರ್ಥಿಗಳನ್ನು ಸಂಪರ್ಕ ಮಾಡಿ ಅವರ ಸಹಯೋಗದೊಂದಿಗೆ ನಿಮಗೆ ಕೊಡಿಸಲಾಗಿತ್ತು. ಆದರೆ ಈ ವರ್ಷ ನಾವು ಪ್ರಾರಂಭದಲ್ಲಿ ಸಂಕಲ್ಪ ಮಾಡಿದ್ವಿ, ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ಶಾಲೆಯಿಂದಲೇ ನೀಡಬೇಕು ಅನ್ನುವಂಥ ಆಲೋಚನೆ ಮಾಡಿ ಹಲವಾರು ಹಳೆ ವಿದ್ಯಾರ್ಥಿಗಳನ್ನು ಮತ್ತು ನಮ್ಮ ಸ್ಥಳದಲ್ಲಿ ಗಾರ್ಮೆಂಟ್ಸ್ ಏನು ಪ್ರಾರಂಭ ಆಗ್ತಾ ಇದೆ ಅದರ ಲೋಕೇಶ್ ಅವರನ್ನು ನಾವು ಕೇಳಿಕೊಂಡಾಗ ಅವರು ಆಯಿತು ಅನ್ನುವಂಥ ಮಾತನ್ನು ಹೇಳಿದರು. ಆ ಹಿನ್ನೆಲೆಯಲ್ಲಿ ಪ್ರತಿ ಮಗುವಿಗೆ ಸಮವಸ್ತ್ರ ಕೊಡಬೇಕು ಅನ್ನುವಂಥದ್ದು ಅಪೇಕ್ಷೆ. ಎಂತಹ ಪರಿಸ್ಥಿತಿಯಲ್ಲಿ ಇವತ್ತಿಗೂ ನಮ್ಮ ದೇಶ ಇದೆ ಅಂತ ಹೇಳಿದ್ರೆ, ಒಂದು ನೋಟ್ ಪುಸ್ತಕ ತೆಗೆದುಕೊಂಡು ಓದುವಂಥ ಸ್ಥಿತಿಯಲ್ಲೂ ಅನೇಕ ಮನೆಯಲ್ಲಿ ಪರಿಸ್ಥಿತಿಗಳಿಲ್ಲ ಅನ್ನುವಂಥದ್ದನ್ನು ನಾವು ಹತ್ತಿರಿಂದ ನೋಡಿದಂಥವರಾಗಿದ್ವಿ.
ಆ ಕಾರಣಕ್ಕಾಗಿ ಶಾಲೆಗೆ ಬಂದ ಮೊದಲನೇ ದಿವಸವೇ ನಿಮಗೆಲ್ಲ ನೋಟ್ಬುಕ್ ವಿತರಣೆ ಮಾಡಬೇಕು ಅನ್ನುವಂಥ ಸಂಕಲ್ಪ ಮಾಡಿ ಈಗಾಗಲೇ ಸುಮಾರು ನಲವತ್ತಾರು ಸಾವಿರ ರೂಪಾಯಿಗಳ ನೋಟ್ ಪುಸ್ತಕಗಳನ್ನು ನಿಮ್ಮೆಲ್ಲರಿಗೂ ಕೊಟ್ಟಲಾಗಿದೆ. ಎಲ್ಲರೂ ಸಹಿತ ಅದನ್ನು ಪಡ್ಕೊಂಡಿದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಇಂಡೆಕ್ಸ್ ಇಂಟೆಕ್ ಕಂಪನಿಯವರು ಸಮವಸ್ತ್ರವನ್ನು ಕೊಡಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡಿದ ಹಿನ್ನೆಲೆಯಲ್ಲಿ ಅವರು ಎಲ್ಲ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಉಡುಪುಗಳನ್ನ ಕೊಡಬೇಕು ಅಂತೇಳಿ ಅವತ್ತೇ ಯೋಚನೆ ಮಾಡಿ ಅತ್ಯಂತ ಉತ್ಕೃಷ್ಟವಾಗಿರುವಂಥ ಸಮವಸ್ತ್ರವನ್ನು ಇವತ್ತು ನಿಮ್ಮೆಲ್ಲರಿಗೂ ಸಹ ನೀಡ್ತಾ ಇರ್ತಕ್ಕಂಥದ್ದು ಬಹುಶಃ ಶಿವಗಂಗಾ ಪ್ರೌಢಶಾಲೆ ಇತಿಹಾಸದಲ್ಲಿ ಇವತ್ತು ಮೊದಲು ಅಂತ ಹೇಳಿ ನೀವೆಲ್ಲ ಭಾವಿಸ್ಬೇಕಾಗಿದೆ. ಹಾಗಾಗಿ ನೀವೆಲ್ಲರೂ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ಇದು ಒಂದು ವರ್ಷಕ್ಕೆ ಮಾತ್ರ ಸೀಮಿತ ಅಲ್ಲ. ಎಲ್ಲಿವರೆಗೂ ಇಂಡೆಕ್ಸ್ ಇಂಟೆಕ್ ಕಂಪನಿ ಇರುತ್ತೋ, ನಾವಿರುತ್ತೇವೋ ಅಲ್ಲಿವರೆಗೂ ಶಿವಗಂಗಾ ಪ್ರೌಢಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಸಮವಸ್ತ್ರವನ್ನು ನಿಮಗೆ ಕೊಡುವಂಥ ಸಂಕಲ್ಪವನ್ನು ಕಂಪ್ನಿಯವರು ಮಾಡಿದ್ದಾರೆ, ನಾವು ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೇನೆ. ಇದರ ಉಪಯೋಗವನ್ನು ನೀವೆಲ್ಲರೂ ಪಡ್ಕೊಳ್ಬೇಕಾಗಿರುವಂತಹದ್ದು. ನಿಮಗೆ ಒಂದು ಡ್ರೆಸ್ ಕೊಟ್ಟರು ಅಂತ ಹೇಳಿ ಅದೊಂದು ಹಗುರವಾಗಿ ತೆಗೆದುಕೊಳ್ಳೋದಲ್ಲ. ಅವರು ಸುಮಾರು ಈ ಒಂದು ಕಂಪನಿಯಲ್ಲಿ ಸಾವಿರದ ಮುನ್ನೂರು ಜನ ಕೆಲಸ ಮಾಡ್ತಾರೆ. ಅವರ ಕಂಪನಿಯಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯ ಜನ ಕೆಲಸ ಮಾಡ್ತಾರೆ. ಆ ಎಲ್ಲ ಕೆಲಸರು, ಆ ಕೆಲಸಗಾರರು ಮಾಡಿದಂಥ ಶ್ರಮದ ಪ್ರತಿಫಲವಾಗಿ ಬಂದಂಥ ಲಾಭವನ್ನು ಮಾಲೀಕರು ಸಮಾಜಕ್ಕೆ ಕೊಡಬೇಕು ಅನ್ನುವಂಥ ಕಾರಣಕ್ಕಾಗಿ ಎಲ್ಲ ನೌಕರರ ಬೆವರಿನ ಒಂದು ಹನಿಯ ಒಂದು ಲಾಭದ ಪ್ರತೀಕ ಇವತ್ತು ಆ ಬಟ್ಟೆಗಳನ್ನು ನೀವು ಹಾಕ್ಕೊಳ್ತಾ ಇದ್ದೀರಿ ಅನ್ನೋದನ್ನು ನೀವೆಲ್ಲ ಗಮನಿಸಬೇಕಾಗಿರುವಂಥದ್ದು. ಇದು ನೀವು ಯಾವಾಗಲೂ ಎಚ್ಚರದಿಂದ ಅದನ್ನು ಹಾಕ್ಕೊಳ್ಬೇಕಾದ್ರೆ, ನನಗೆ ಇದನ್ನು ಕೊಟ್ಟವರ ಋಣ ಇದೆ, ನಾನು ಈ
ಅವರು ನಿಮಗೆ ನಮಗೆ ಸರ್ಕಾರಿ ಶಾಲೆಯಲ್ಲಿ ಓದಿ ಈ ಒಂದು ಉನ್ನತ ಸ್ಥಾನಕ್ಕೆ ಬಂದಿರತಕ್ಕಂಥವ್ರು. ಅವರು ನಿಮಗೆ ನಮಗೆ ಸರ್ಕಾರಿ ಶಾಲೆಯಲ್ಲಿ ಓದಿ ಈ ಒಂದು ಉನ್ನತ ಸ್ಥಾನಕ್ಕೆ ಬಂದಿರತಕ್ಕಂಥವ್ರು.